Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಪೋಸ್ಟ್ ಆಫೀಸ್ GDS ರಿಕ್ರೂಟ್ಮೆಂಟ್ಗೆ ಆನ್ಲೈನ್ ಅಪ್ಲಿಕೇಶನ್ನ ಹೇಗೆ ಹಾಕೋದು ಅಂತ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ಗೆ ಗೂಗಲ್ ಸರ್ಚ್ ಬಾರಲ್ಲಿ ಹೋಗಿ post office GDS ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಇಲ್ಲಿ ಈ ತರ GDS online ಅಂತ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ವೆಬ್ಸೈಟ್ ಪೋಸ್ಟ್ ಆಫೀಸ್ನ ವೆಬ್ಸೈಟ್ ಓಪನ್ ಆಗ್ತಾ ಹೋಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ವೆಬ್ಸೈಟ್ ಲಿಂಕ್ನ ಡಿಸ್ಕ್ರಿಪ್ಷನ್ ನಾನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲೂ ಕೊಟ್ಟಿರ್ತೀನಿ. ಇಲ್ಲಿ ನೋಡಿ, India post GDS online.government.in ಅಂತಂದು. ಇಲ್ಲಿ ನಾವು ಹಿಂದಿನ ವಿಡಿಯೋದಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿವರೆಗೆ ಯಾವ್ಯಾವ ಪೋಸ್ಟ್ಗಳಿದಾವೆ, ಯಾವ್ಯಾವ ಸರ್ಕಲ್ ಅಲ್ಲಿ ಏನು ಎಲ್ಲ ಡಿಸ್ಕಸ್ ಮಾಡಿದ್ವಿ. ಈಗ ಆನ್ಲೈನ್ ಅಪ್ಲಿಕೇಶನ್ ನ ಹೇಗೆ ಹಾಕೋದು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೇನೆ. ಇಲ್ಲಿ ರಿಜಿಸ್ಟ್ರೇಷನ್ ಅಂತ ಇದೆ, ಫಾರ್ಗಾಟ್ ರಿಜಿಸ್ಟ್ರೇಷನ್ ಅಂತ ಇದೆ. ಇಲ್ಲಿ ನೋಡಿ, ನೀವು ಫಸ್ಟ್ ಟೈಮ್ ರಿಜಿಸ್ಟ್ರೇಷನ್, ಯಾವತ್ತೂ ನಾನು ಪೋಸ್ಟ್ ಆಫೀಸ್ ರಿಕ್ರೂಟ್ಮೆಂಟ್ಗೆ ಅಪ್ಲೈ ಮಾಡಿಲ್ಲ, ಹೋದ ವರ್ಷ ಏನಾದರೂ ಅಪ್ಲೈ ಮಾಡಿದಿದ್ರೆ ನಿಮ್ಗೆ ರಿಜಿಸ್ಟ್ರೇಷನ್ ಆಗಿರುತ್ತೆ. ನೀವು ಇಲ್ಲಿ ಫಾರ್ಗಾಟ್ ರಿಜಿಸ್ಟ್ರೇಷನ್ ಅಂತ ಕೊಟ್ಟು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಹಾಕಿ ನೀವು ನಿಮ್ಮ ಪಾಸ್ವರ್ಡ್ನ ರಿಟ್ರೈವ್ ಮಾಡ್ಬೋದು. ಇಲ್ಲಿ ನಾನು ಫಸ್ಟ್ ಟೈಮ್ ಆಗ್ತಿರೋದು ಅಂತಂದ್ರೆ ಇಲ್ಲಿ ರಿಜಿಸ್ಟ್ರೇಷನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಏನಿಲ್ಲ, ನಿಮ್ಮ ಡೀಟೇಲ್ಸ್ನ ಎಲ್ಲ ಪ್ರೊವೈಡ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಟೈಪ್ ಮಾಡಬೇಕು ಫಸ್ಟಿಗೆ. ಇಲ್ಲಿ ವ್ಯಾಲಿಡೇಟ್ ಮೊಬೈಲ್ ನಂಬರ್ ಅಂತ ಕೊಟ್ಟಾಗ ನಿಮ್ಮ ಮೊಬೈಲ್ ನಂಬರಿಗೆ ಒಂದು OTP ಬರುತ್ತೆ, ಅದನ್ನ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಇಮೇಲ್ IDನ ಎಂಟ್ರಿ ಮಾಡಬೇಕು. ನಿಮ್ಮ ಇಮೇಲ್ ID ಏನಿದೆಯಲ್ಲ ಅದನ್ನ ಟೈಪ್ ಮಾಡಬೇಕು. ವ್ಯಾಲಿಡೇಟ್ ಇಮೇಲ್ ಅಂತ ಕೊಟ್ಟಾಗ ನಿಮ್ಮ ಇಮೇಲಿಗೆ ಒಂದು OTP ಬರ್ತಾ ಹೋಗುತ್ತೆ, ಅದನ್ನ ಎಂಟ್ರಿ ಮಾಡ್ಕೊಂತ ಹೋಗ್ಬೇಕು. Next applicant name as per secondary school pass certificate ಅಂತಿದೆ. ನಿಮ್ಮ SSLC marks card ಅಲ್ಲಿ ಹೇಗೆ ನೇಮ್ ಇದೆ ಅನ್ನಲ್ಲ, ಆ ತರ ನೀವು ನಿಮ್ಮ ನೇಮ್ ಅನ್ನ ಟೈಪ್ ಮಾಡಬೇಕು. ನೆಕ್ಸ್ಟ್ ನೋಡ್ರಿ, ಇಲ್ಲಿ father's name, mother's name as per secondary school pass certificate ಅಂತ ಇದೆ. ಇಲ್ಲಿ ನಿಮ್ಮ ತಂದೆ ಹೆಸರನ್ನ ಟೈಪ್ ಮಾಡಬೇಕು. ನಿಮ್ಮ ತಂದೆ ಹೆಸರು ಏನಿದೆ SSLC marks card ಅಲ್ಲಿ ಏನಿದೆ ಆ ತರ ಟೈಪ್ ಮಾಡ್ಕೊಂತ ಹೋಗ್ಬೇಕು. ಇಲ್ಲ ಫಾದರ್ಸ್ ನೇಮ್ ಆದ್ರೂ ಟೈಪ್ ಮಾಡ್ರಿ, ಇಲ್ಲ ನಿಮ್ಮ ಮದರ್ಸ್ ನೇಮ್ ಆದ್ರೂ ಟೈಪ್ ಮಾಡ್ಕೊಂತ ಹೋಗ್ರಿ. ನೆಕ್ಸ್ಟ್ ನಿಮ್ಮ SSLC marks card ಅಲ್ಲಿ ಡೇಟ್ ಆಫ್ ಬರ್ತ್ ಹೆಂಗಿದೆನಾ ಅದನ್ನ ಕರೆಕ್ಟ್ ಆಗಿ ಟೈಪ್ ಮಾಡ್ಕೊಂತ ಹೋಗ್ರಿ. ನೆಕ್ಸ್ಟ್ ಜೆಂಡರ್ನ ಸೆಲೆಕ್ಟ್ ಮಾಡಿ, ಮೇಲ ಫಿಮೇಲ ಟ್ರಾನ್ಸ್ಜೆಂಡರ್ನ ಯಾವ್ದು ಅಂತ ಸೆಲೆಕ್ಟ್ ಮಾಡ್ಕೊಂತ ಹೋಗಿ. ನೆಕ್ಸ್ಟ್ ಕಮ್ಯುನಿಟಿ ಯಾವ್ದು ಬರುತ್ತೆ, ನಿಮ್ಮ ಜನರಲ್ ಬರುತ್ತಾ, UR ಬರುತ್ತಾ, UR EWS ಬರುತ್ತಾ, OBC ಬರುತ್ತಾ, SC ST ಬರುತ್ತಾ, ಇವನ್ನ ಕರೆಕ್ಟ್ ಆಗಿ ಸೆಲೆಕ್ಟ್ ಮಾಡ್ಕೊಂತ ಹೋಗಿ. ಇಲ್ಲಿ ಕ್ಲಿಕ್ here to ನೋಡ್ರಿ, ಇಲ್ಲಿ ಕಮ್ಯುನಿಟಿನ ಸೆಲೆಕ್ಟ್ ಮಾಡಿದ್ವಿ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ circle in which secondary school passed ಅಂತಂದು ನಾನು ಇಲ್ಲಿ ನಮ್ಮ ಇದನ್ನ ನಾವೇನ್ ಮಾಡ್ಬೇಕು ಅಂತ ಹೋಗ್ಬೇಕು, ನಮ್ಮ ಸ್ಟೇಟ್ ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ತೀವಿ. ಇಲ್ಲಿ click here to know your circle ಅಂತಿದೆ. ಇಲ್ಲಿ ನೀವು ನೋಡ್ಬೋದು ನಿಮ್ಮ ಎಲ್ಲ ಸ್ಟೇಟ್ ಕಾಣ್ಕೊಂತ ಹೋಗುತ್ತೆ. ಇಲ್ಲಿ ಏನಿಲ್ಲ, ನಾವು ಕರ್ನಾಟಕದಲ್ಲಿ ಅಪ್ಲೈ ಮಾಡೋದ್ರಿಂದ ಕನ್ನಡ ಅಂತ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ತೀವಿ. ಇಲ್ಲಿ ನಿಮ್ಮ ಯಾವ ಸ್ಟೇಟ್ ಅಲ್ಲಿ ಇದ್ದೀರಾ ಆ ಸ್ಟೇಟ್ ನ ಯಾವ ಸೆಕೆಂಡರಿ ಸ್ಕೂಲ್ ಅಂದ್ರೆ SSLC ನ ಎಲ್ಲಿ ಪಾಸ್ ಮಾಡಿದ್ರಿ ಆ ಸ್ಟೇಟ್ ನ, ನೀವು ಯಾವುದೇ ಸ್ಟೇಟ್ ಅಲ್ಲಿ ಪಾಸ್ ಮಾಡಿದ್ರು ಅದನ್ನ ಸ್ಟೇಟ್ ನ ಎಂಟ್ರಿ ಮಾಡ್ಕೊಂತ ಹೋಗಿ. ನೀವು SSLC exam ನ ಯಾವ ವರ್ಷದಲ್ಲಿ ಪಾಸ್ ಮಾಡಿದ್ರು ಅದನ್ನ ಕರೆಕ್ಟ್ ಆಗಿ ಎಂಟರ್ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ಏನಿಲ್ಲ, ನಿಮ್ಮ ಕ್ಯಾಪ್ಚಾನ ಎಂಟ್ರಿ ಮಾಡಿ ನೆಕ್ಸ್ಟ್ ಸಬ್ಮಿಟ್ ಅಂತ ಕೊಡ್ಬೇಕಷ್ಟೇ. ಸಬ್ಮಿಟ್ ಕೊಟ್ಟಾಗ ನಿಮ್ಮ ರಿಜಿಸ್ಟ್ರೇಷನ್ ಆಗ್ತಾ ಹೋಗುತ್ತೆ, ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗ್ತಾ ಹೋಗುತ್ತೆ. ನಾವು ಫಾರ್ಮ್ ರಿಜಿಸ್ಟ್ರೇಷನ್ ಮಾಡಿದಾಗ ಆಟೋಮೆಟಿಕ್ ಆಗಿ ಪೇಜ್ ಲಾಗಿನ್ ಆಗ್ತಾ ಹೋಗುತ್ತೆ. ರಿಜಿಸ್ಟ್ರೇಷನ್ ಫಸ್ಟ್ ಫೀಲ್ಡ್ಸ್, ಕೆಲವೊಂದು ಫೀಲ್ಡ್ಸ್ಗಳು ನಾವೇನು ತುಂಬಿರ್ತೀವಲ್ಲ ಆಟೋಮೆಟಿಕ್ ಆಗಿ ನಂಬರ್ 9 ತನಕ ಎಲ್ಲ ಆಟೋಮೆಟಿಕ್ ಆಗಿ ಫಿಲ್ಅಪ್ ಆಗ್ತಾ ಹೋಗುತ್ತೆ. ಇಲ್ಲಿ ಜಸ್ಟ್ ಏನಿಲ್ಲ, ನಿಮ್ಮ ಆಧಾರ್ ನಂಬರ್ನ ಟೈಪ್ ಮಾಡಬೇಕು. ಇಲ್ಲಿ ನೀವು ಡಿಸೆಬಿಲಿಟಿ ಪರ್ಸನ್ ಇತ್ತಂದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಬೇಕು, ಇಲ್ಲ ಅಂತಂದ್ರೆ ನೋ ಅಂತ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲಿ ಎಸ್ ಅಂತ ಸೆಲೆಕ್ಟ್ ಮಾಡಿದ್ರೆ ನೀವು ಯಾವ ಕ್ಯಾಟಗರಿ ಬರುತ್ತೆ ಏನು ಇಂಥದಂತ ಬರ್ತಾ ಹೋಗುತ್ತೆ. ನೋಡ್ರಿ, ಇಲ್ಲಿ ಕ್ಯಾಟಗರಿ ಎ ಸೆಲೆಕ್ಟ್ ಮಾಡಿದ್ರೆ ಲೋ ವಿಷನ್ ಅಂತ ಬರುತ್ತೆ, ಕ್ಯಾಟಗರಿ ಬಿ ಅಂತ ಸೆಲೆಕ್ಟ್ ಮಾಡಿದ್ರೆ ಡೆಫ್ ಹಾರ್ಡ್ ಆಫ್ ಹಿಯರಿಂಗ್ ಅಂತ ಬರುತ್ತೆ, ಕ್ಯಾಟಗರಿ ಸಿ ನ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ನೋಡ್ರಿ, ಇಲ್ಲಿ one arm, leg, leprosy cured, dwarfism, acid attack victim ಅಂತ ಬರ್ತಾ ಹೋಗುತ್ತೆ. ಇಲ್ಲಿ ಕ್ಯಾಟಗರಿ ಡಿ ಅಂಡ್ ಇ ನ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ಯಾವ ತರದ ಇದು ಅಂತ ಬರ್ತಾ ಹೋಗುತ್ತೆ. ಇಲ್ಲಿ ನೋಡ್ರಿ, ಮಲ್ಟಿಪಲ್ ಡಿಸೆಬಿಲಿಟಿ ಅಂತ ಬಂದ್ರೆ ಇಲ್ಲಿ ನಿಮ್ಮ ಯಾವ ಲೋ ವಿಷನ್ ಏನೇನ, hard of hearing, one arm, one leg, leprosy cured, dwarfism, acid attack victim, specific learning disability, intellectual disability ಅಂತ ಬರ್ತಾ ಹೋಗುತ್ತೆ. ಇಲ್ಲಿ ಯಾವುದೇ ತರದ ಡಿಸೆಬಿಲಿಟಿ ಇಲ್ಲ, ಆದ್ರಿಂದ ನೋ ಅಂತ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಫಸ್ಟ್ ಫೀಲ್ಡ್ ಅಲ್ಲಿ ಆಧಾರ್ ನಂಬರ್ನ ಫಿಲ್ಅಪ್ ಮಾಡಬೇಕು. ನೆಕ್ಸ್ಟ್ ನೀವು ಡಿಸೆಬಿಲಿಟಿ ಇದ್ರೆ ಇದನ್ನ ಎಲ್ಲ ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್ ನೀವು ಲ್ಯಾಂಗ್ವೇಜಸ್ ಯಾವ್ದಾವ್ದು ಓದಿದ್ರಿ ಅಂತಂದು ಇಲ್ಲಿ ಇಂಗ್ಲೀಷ್ ಸೆಲೆಕ್ಟ್ ಮಾಡ್ತೀನಿ, ಇಂಗ್ಲೀಷು. ನೆಕ್ಸ್ಟ್ ಯಾವುದು ಹಿಂದಿ. ನೀವು ನಿಮ್ಮ ಹೈಸ್ಕೂಲಲ್ಲಿ ಯಾವ್ಯಾವ ಲ್ಯಾಂಗ್ವೇಜಸ್ನ ಓದಿದ್ದೀರಿ ಅಂತಂದು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ಇಲ್ಲಿ ನೋಡ್ರಿ, ಇಂಗ್ಲೀಷು, ಕನ್ನಡ, ಹಿಂದಿ ಆಲ್ಮೋಸ್ಟ್ ಎಲ್ಲರೂ ಓದಿರ್ತಾರೆ ಕರ್ನಾಟಕದಲ್ಲಾದ್ರೆ. ನೀವು ಉರ್ದು ಏನಾದರೂ ಓದಿದಿದ್ರೆ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು, ನಾನು ಇಲ್ಲಿ ಇಂಗ್ಲೀಷ್, ಕನ್ನಡ, ಹಿಂದಿ ಲ್ಯಾಂಗ್ವೇಜ್ ಮೂರು ಲ್ಯಾಂಗ್ವೇಜ್ ಓದಿದ್ದೀನಿ. ಇಲ್ಲಿ ಓಕೆ ಅಂತ ಸೆಲೆಕ್ಟ್. ನೆಕ್ಸ್ಟ್ ಬಂದ್ಬಿಟ್ಟು ನೀವು ಎಂಪ್ಲಾಯ್ಡ್ ಇದ್ದೀರಾ ಏನು ಅಂತ ಕೇಳ್ತಾ ಇತ್ತೆ. ಎಂಪ್ಲಾಯ್ಡ್ ಇದ್ದೀರಾ ಏನು ಅಂತ ಕೇಳ್ತಿದ್ರೆ ಇಲ್ಲಿ ಎಂಪ್ಲಾಯ್ಡ್ ಇದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ, ಇಲ್ಲ ನೋ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಎಂಪ್ಲಾಯ್ಡ್ ಅಂತ ಸೆಲೆಕ್ಟ್ ಮಾಡಿದ್ರೆ NOC ಕೊಡ್ಬೇಕಾಗತ್ತೆ. Whether employee NOC is available ಅಂತ ಕೇಳಿದ್ರೆ ಎಸ್ ಅಂತ ಕೊಟ್ಟು ಮುಂದುವರಿಬೇಕಾಗತ್ತೆ. ಇಲ್ಲ ನಾನು ಎಂಪ್ಲಾಯ್ಡ್ ಇಲ್ಲ ಅಂತಂದ್ರೆ ನೋ ಅಂತ ಸೆಲೆಕ್ಟ್ ಮಾಡಬೇಕು. ಎಂಪ್ಲಾಯ್ಡ್ ಇಲ್ಲ ಅಂತಾನೆ ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ಇಲ್ಲಿ ಎಸ್ ಅಂತ ಸೆಲೆಕ್ಟ್ ಮಾಡಿದ್ರೆ NOC available ಇಲ್ಲ ಅಂತ ಕೇಳ್ತಾ ಹೋಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಫೋಟೋನ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ 50 KB ಒಳಗಡೆ 200 DPI resolution ಇರಬೇಕು ಅಂತ ಫೋಟೋನ ಅಪ್ಲೋಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಸಿಗ್ನೇಚರ್ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. 200 DPI ಡಾಟ್ಸ್ ಪರ್ ಯೂನಿಟ್ ಆಗಿರಬೇಕು. ಸಿಗ್ನೇಚರ್ ಬಂದ್ಬಿಟ್ಟು 20 KB ಅಲ್ಲಿ ಅಪ್ಲೋಡ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಕೊಡಬೇಕಾಗತ್ತೆ. First registration details fill up ಮಾಡಿರೋದು ಕರೆಕ್ಟ್ ಇದೆನೋ ಇಲ್ಲ ಅಂತಂದು ಚೆಕ್ ಮಾಡಿ. ನೆಕ್ಸ್ಟ್ ಇಲ್ಲಿಲ್ಲ ಏನಿಲ್ಲ, I hereby declare that I have do not have any duplicate registration and understood that my candidate may be rejected if any duplicate registration is found at the later stage ಅಂತ ಕೊಟ್ಟು ಇಲ್ಲಿ ಸೆಲೆಕ್ಟ್ ಮಾಡಿ ಚೆಕ್ ಬಾಕ್ಸ್ ಮೇಲೆ ಟಿಕ್ ಹಾಕಿ ನೆಕ್ಸ್ಟ್ ಸಬ್ಮಿಟ್ ಅಂತ ಕೊಡಬೇಕು. ಇಲ್ಲಿಗೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಬರ್ತಾ ಹೋಗುತ್ತೆ. ಇಲ್ಲಿ ನೆಕ್ಸ್ಟ್ ನೀವು ಈ ರಿಜಿಸ್ಟ್ರೇಷನ್ ನಂಬರ್ನ ಒಂದು ಸ್ಕ್ರೀನ್ ಶಾಟ್ ತಕೊಂಡು ಇಲ್ಲ ಫೋಟೋ ತಕೊಂಡು ಇಟ್ಕೊಂಡಿರ್ಬೇಕು, ಇಲ್ಲಾಂದ್ರೆ ನಿಮ್ಮ ಮೊಬೈಲಿಗೂ ಬಂದಿರುತ್ತೆ. ಇಲ್ಲಿ ನೀವು ಕಂಟಿನ್ಯೂ ಆದ್ರೂ ಮಾಡ್ಬೋದು. ಇಲ್ಲಿ ಇನ್ ಕೇಸ್ ಏನಾದ್ರೂ ನೀವು ಆನ್ಲೈನ್ ಅಪ್ಲೈ ಮಾಡ್ತಿರಬೇಕಾದ್ರೆ ಇಂಟರಪ್ಷನ್ ಅಂತಂದ್ರೆ ಏನಾದ್ರೂ ಇಂಟರಪ್ಷನ್ ಆಯ್ತಂದ್ರೆ ಈ ರಿಜಿಸ್ಟ್ರೇಷನ್ ನಂಬರ್ ಮುಖಾಂತರ ನೀವು ಇನ್ನೊಂದ್ಸತಿ ಲಾಗಿನ್ ಮಾಡ್ಬೋದು. ನಾನು ಇಲ್ಲಿ ಕಂಟಿನ್ಯೂ ಟು ಅಪ್ಲೈ ಅಂತ ಕೊಡ್ತೀನಿ. ಇಲ್ಲಿ ನೆಕ್ಸ್ಟ್ ಫಸ್ಟ್ ಸ್ಟೆಪ್ ನ ಕಂಪ್ಲೀಟ್ ಮಾಡಿದ್ದೀನಿ ರಿಜಿಸ್ಟ್ರೇಷನ್ ಡೀಟೇಲ್ಸ್ ನ. ನೆಕ್ಸ್ಟ್ ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಕರೆಕ್ಟ್ ಆಗಿ ಇಲ್ಲಿ ಬಂದಿದೆ. ಇಲ್ಲಿ ಸರ್ಕಲ್ ಯಾವ್ದಕ್ಕೆ ಅಪ್ಲೈ ಮಾಡ್ತಿದ್ದೀನಿ ಅಂತ ಇಲ್ಲಿ ಸೆಲೆಕ್ಟ್ ಮಾಡಬೇಕು. ನಾನು ಇಲ್ಲಿ ಕರ್ನಾಟಕ ಸ್ಟೇಟ್ಗೆ ಸರ್ಕಲ್ಗೆ ಅಪ್ಲೈ ಮಾಡ್ತಿದ್ದೀನಿ. ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಅಂತ ಕೊಡ್ತೀನಿ. ಇಲ್ಲಿ ಸಬ್ಮಿಟ್ ಕೊಟ್ಟಾಗ ಮತ್ತೆ ನಿಮ್ಮ ಒಂದು ಮೊಬೈಲಿಗೆ ಒಂದು OTP number ಬರ್ತಾ ಹೋಗುತ್ತೆ. ಆ OTP ನ ಎಂಟ್ರಿ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ಇಲ್ಲಿ ನೆಕ್ಸ್ಟ್ ಕೊಡ್ಕೊಂತ ಹೋಗ್ತೇನೆ. ಇಲ್ಲಿ ಪೇಜಲ್ಲಿ ಏನೇನು ಎಂಟ್ರಿ ಮಾಡಿರ್ತೀರಾ ಅದನ್ನ ಮುಂದೆ ಬರ್ತಾ ಹೋಗುತ್ತೆ. ಇಲ್ಲಿ ನಿಮ್ಮ ನೇಮು, ರಿಜಿಸ್ಟ್ರೇಷನ್ ನಂಬರು ಏನೇನು ಸೆಲೆಕ್ಟ್ ಮಾಡಿರ್ತೀರಾ ಅದು ಆಟೋಮೆಟಿಕ್ ಆಗಿ ಫಿಲ್ಅಪ್ ಆಗ್ತಾ ಹೋಗುತ್ತೆ. ಇಲ್ಲಿ ಏನಿಲ್ಲ, ನಿಮ್ಮ ಅಡ್ರೆಸ್ ಡೀಟೇಲ್ಸ್ನ ಫಿಲ್ಅಪ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ನಿಮ್ಮ ಡೋರ್ ನಂಬರು, ಸ್ಟ್ರೀಟ್ ಯಾವುದು, ಸಿಟಿ ಯಾವುದು, ಪಂಚಾಯತ್ ಯಾವುದು, ಡಿಸ್ಟ್ರಿಕ್ಟ್ ಯಾವುದು, ಪಿನ್ ಕೋಡ್ ಯಾವುದು. ಇಲ್ಲಿ ನಿಮ್ಮ communication address, permanent address same ಇದ್ರೆ ಇಲ್ಲಿ ಸೇಮ್ ಆಸ್ ಕಮ್ಯುನಿಕೇಶನ್ ಅಡ್ರೆಸ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ನೀವು SSLC ಇಲ್ಲಿ ನೋಡ್ರಿ, circle in which secondary school passed ಇವೆಲ್ಲ ಬರ್ತಾ ಹೋಗುತ್ತೆ. ಇಯರ್ ಆಫ್ ಪಾಸಿಂಗ್ ಸ್ಕೂಲ್ 2006 ಅಂತ ಸೆಲೆಕ್ಟ್ ಮಾಡಿರ್ತೀರಾ. ಇಲ್ಲಿ ನಿಮ್ಮ ಬೋರ್ಡ್ನ ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ಇಲ್ಲಿ ನಮ್ಮ ಬೋರ್ಡ್ ಇರಬೇಕಾತಂದ್ರೆ KSEEB ಅಂತಂದ್ರೆ ಕರ್ನಾಟಕ ಸೆಕೆಂಡರಿ ಎಜುಕೇಶನ್ ಬೋರ್ಡ್. ನಿಮ್ಮ ಯಾವ ಬೋರ್ಡ್ ಅಲ್ಲಿ SSLC pass ಆಗಿರ್ತೀರಾ ಆ ಬೋರ್ಡ್ ನ ಸೆಲೆಕ್ಟ್ ಮಾಡ್ರಿ. ಇಲ್ಲಿ Karnataka secondary education examination board ಅಂತ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಸೆಲೆಕ್ಟ್ ರಿಸಲ್ಟ್ ಟೈಪ್ ಅಂತಿದೆ, ಇಲ್ಲಿ ಮಾರ್ಕ್ಸ್ ಅಂತ ಸೆಲೆಕ್ಟ್ ಮಾಡಿ ಬಂದ್ಬಿಟ್ಟು ಮಾರ್ಕ್ಸ್ ಅಲ್ಲಿ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ನಿಮ್ಮ ಸೈನ್ಸ್ಗೆ ಎಷ್ಟು ಬಂದಿರತಕ್ಕಂಥ ಮಾರ್ಕ್ಸ್ ಅದನ್ನ ಎಂಟ್ರಿ ಮಾಡ್ಬೇಕಾಗತ್ತೆ. ಇಲ್ಲಿ ನಿಮ್ಮ ಫಸ್ಟ್ ಲ್ಯಾಂಗ್ವೇಜ್ ಯಾವ ತಗೊಂಡಿರ್ತೀರಾ, ನಿಮ್ಮ SSLC marks card ನ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಇಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ತಗೊಂಡಿರ್ತೀರಾ, ಸೆಕೆಂಡ್ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಇಂಗ್ಲಿಷ್ ತಗೊಂಡಿರ್ತಾರ ಕೆಲವರು ಥರ್ಡ್ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಹಿಂದಿ ತಗೊಂಡಿರ್ತಾರ. ಇಲ್ಲಿ ಇವ ಮಾರ್ಕ್ಸ್ ಗಳನ್ನೆಲ್ಲ ಎಂಟ್ರಿ ಮಾಡಿ ಜಸ್ಟ್ ಸಬ್ಮಿಟ್ ಮಾಡ್ಕೊಂತ ಹೋಗ್ಬೇಕು.
ಇಲ್ಲಿ ನೀವು ನಿಮ್ಮ ಸಬ್ಜೆಕ್ಟ್ಸ್ನ ಡೀಟೇಲ್ಸ್ನೆಲ್ಲ ಎಂಟ್ರಿ ಮಾಡಿದಾಗ ಇಲ್ಲಿ ಈ ಥರ ಡೀಟೇಲ್ಸ್ ಎಲ್ಲ ತೋರಿಸ್ತಾ ಹೋಗುತ್ತೆ. ನೀವು ಯಾವ ಸರ್ಕಲ್ ನಾವು ಯಾವ ಅಪ್ಲೈ ಮಾಡ್ತಿದೀವಿ, ಇಲ್ಲಿ ಕರ್ನಾಟಕ ಅಪ್ಲೈ ಮಾಡ್ತಿದೀವಿ. ಇಲ್ಲಿ ಡಿವಿಷನ್ ನಿಮಗೆ ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ನಿಮ್ಮ ಊರು ಯಾವುದು ಅದರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಇಲ್ಲಿ ದಾವಣಗೆರೆ ಅಂತ ಸೆಲೆಕ್ಟ್ ಮಾಡ್ತೀನಿ. ದಾವಣಗೆರೆ ಅಂತ ಸೆಲೆಕ್ಟ್ ಮಾಡಿದಾಗ ಇಲ್ಲಿ ನೋಡ್ರಿ, ನೀವು ಇಷ್ಟೆಲ್ಲ ಪೋಸ್ಟ್ ತೋರಿಸ್ತಾ ಹೋಗುತ್ತೆ. ಫಸ್ಟ್ ಪೇಜಲ್ಲಿ ಸೆಕೆಂಡು, ಥರ್ಡು ಪ್ರಿಫರೆನ್ಸ್ ತೋರಿಸ್ತಾ ಹೋಗುತ್ತೆ. ಇಲ್ಲಿ ನೀವು ನೋಡ್ರಿ, ಇಲ್ಲಿ ನಿಮಗೆ ಯಾವ್ದು ಹತ್ರ ಇದೆ ಅದನ್ನ ಸೆಲೆಕ್ಟ್ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಫಸ್ಟ್ ಮತ್ತೊಂದು ಏನಂತಂದ್ರೆ ನೀವು SC ST, ಇಲ್ಲಿ ನೀವು OBC category ಇದ್ರೆ ನೀವು OBCನೂ ಅಪ್ಲೈ ಮಾಡ್ಬೋದು, URನ ಅಪ್ಲೈ ಮಾಡ್ಬೋದು. ಇಲ್ಲಿ ನೆಕ್ಸ್ಟ್ ಇಲ್ಲಿ ನೋಡ್ರಿ, ಕೆಲವೊಂದ್ ಕಡೆ ನಿಮ್ಗೆ SC ST ಅಂತ ಬರ್ತಾ ಹೋಗುತ್ತೆ. ಅಲ್ಲಿ ನೀವು ಅಪ್ಲೈ ಮಾಡಕ್ ಬರೋದಿಲ್ಲ. ಅಲ್ಲಿ SC ST ಜನ ಅಷ್ಟೇ ಅಪ್ಲೈ ಮಾಡ್ಬೋದು, ಬೇರೆ ಯಾರು ಅಪ್ಲೈ ಮಾಡಕ್ ಬರೋದಿಲ್ಲ. ನಾನಿಲ್ಲಿ ಕೆಲವೊಂದು ಪ್ರಿಫರೆನ್ಸ್ ನ ಕೊಡ್ಕೊಂತ ಹೋಗ್ಬೇಕಾಗತ್ತೆ. ಇಲ್ಲಿ ನೋಡ್ರಿ, ಫಸ್ಟ್ ಪ್ರಿಫರೆನ್ಸ್ ಯಾವುದು, ಸೆಕೆಂಡ್ ಪ್ರಿಫರೆನ್ಸ್ ಯಾವುದು, ಇವನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ನಾನು ಇಲ್ಲಿ ಒಂದು 4 5ನ ಸೆಲೆಕ್ಟ್ ಮಾಡ್ಕೊಂತ ಹೋಗ್ತೀನಿ. ಇಲ್ಲಿ ನೋಡ್ರಿ, ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಬಂದ್ಬಿಟ್ಟು 12,000 ರೂಪಾಯಿ ಇದೆ. ಪೋಸ್ಟ್ ಡಾಕ್ ಸೇವಕ್ ಬಂದ್ಬಿಟ್ಟು 10,000 ಇದೆ. ABPM ಬಂದ್ಬಿಟ್ಟು 10,000 assistant branch post master starting salary ಇದು. ಇಲ್ಲಿ ನಾನು ಕೆಲವೊಂದು ಸೆಲೆಕ್ಟ್ ಮಾಡ್ತಾ ಹೋಗ್ತೇನೆ, ಯಾವ್ದಿದೆನೋ ಅದನ್ನ, ಯಾವುದು ನಮ್ಮ ಡಿಸ್ಟ್ರಿಕ್ಟ್ಗೆ ಹತ್ರ ಇದೆನಲ್ಲ ಅದನ್ನ ಸೆಲೆಕ್ಟ್ ಮಾಡ್ಕೊಂತ ಹೋಗ್ತೇನೆ. ಇಲ್ಲಿ ನನಗೆ ನಮ್ಮ ಡಿಸ್ಟ್ರಿಕ್ಟ್ಗೆ ಯಾವ್ದು ಹತ್ರ ಇದೆ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ತಾ ಹೋಗ್ತೇನೆ. ಇಲ್ಲಿ ಒಂದು ಫಸ್ಟ್ ಪ್ರಿಫರೆನ್ಸ್ ಕೊಡ್ತೇನೆ, ಇಲ್ಲಿ ಒಂದು ನೆಕ್ಸ್ಟು ಸೆಕೆಂಡ್ ಕೊಡ್ತಾ ಹೋಗ್ತೇನೆ, ನೆಕ್ಸ್ಟ್ ಬಂದ್ಬಿಟ್ಟು ಕೊಡ್ತೇನೆ, ನೆಕ್ಸ್ಟು ನಾಲ್ಕನೇದು ಒಂದು ಐದನೇದು ಒಂದು ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ನಿಮ್ಗೆ ಯಾವ್ದು ಹತ್ರ ಇದೆನೋ ಅದನ್ನೇ ಸೆಲೆಕ್ಟ್ ಮಾಡ್ಕೊಂತ ಹೋಗ್ರಿ. ಇಲ್ಲಿ ಒಂದು ಇದೆ, ಇದನ್ನೇ ನಾನು ಫಸ್ಟ್ ಇಲ್ಲಿ ಸೆಲೆಕ್ಟ್ ಮಾಡಿದ ತಕ್ಷಣ ನಾನು ಇಲ್ಲಿ ಡಿಕ್ಲರೇಷನ್ ಮೇಲೆ I hereby declare that ಅಂತಂದು ಸೆಲೆಕ್ಟ್ ಮಾಡ್ತೇನೆ. ಇಲ್ಲಿ 5 ಪ್ರಿಫರೆನ್ಸ್ ಬೇಕಾದ್ರೆ ನೀವು ಜಾಸ್ತಿನೂ ಪ್ರಿಫರೆನ್ಸ್ನ ಸೆಲೆಕ್ಟ್ ಮಾಡ್ಕೊಂತ ಹೋಗ್ಬೋದು. ಇಲ್ಲಿ ಫಿಫ್ತ್ ತನಕ ನಾನು ಇಲ್ಲಿ ಫಿಫ್ತ್ ತನಕ ಸೆಲೆಕ್ಟ್ ಮಾಡ್ಕೊಂತ ಹೋಗ್ತೇನೆ. ಆಗ ನಾನು ಒಂದು 10 ಪ್ರಿಫರೆನ್ಸ್ನ ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ನೆಕ್ಸ್ಟ್ ನಾನು ಸೇವ್ ಆ್ಯಂಡ್ ಪ್ರೊಸೀಡ್ ಕೊಡ್ತೇನೆ. Are you sure you want to save and proceed further ಅಂತಂದು ಬರ್ತದೆ. ಇಲ್ಲಿ ಓಕೆ ಅಂತ ಕೊಡ್ತೇನೆ. ಡಾಟಾ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇಲ್ಲಿ pay the application fee and complete the application process ಅಂತ ಬರ್ತದೆ.
ಇಲ್ಲಿ ಓಕೆ ಅಂತ ಕೊಡ್ತೇನೆ. ಇಲ್ಲಿ ಜಸ್ಟ್ ನೋಡ್ರಿ, ಇಲ್ಲಿ ಈ ತರ ಬರ್ತಾ ಹೋಗುತ್ತೆ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರು, ಯಾವ ಕ್ಯಾಟಗರಿ ಏನು ಅಂತಂದು. ಜಸ್ಟ್ ಏನಿಲ್ಲ, ನಿಮ್ಮ ಮೇಕ್ ಪೇಮೆಂಟ್ ಅಂತ ಕೊಟ್ಟರೆ ಆಯ್ತು. ಈ ಪೇಮೆಂಟ್ ಕಂಪ್ಲೀಟ್ ಪೇಮೆಂಟ್ ಮಾಡಿದ್ರೆ, ಮೇಕ್ ಪೇಮೆಂಟ್ ಅಂತ ಕೊಟ್ಟರೆ ನೀವು ಯಾವ ಒಂದು ಮುಖಾಂತರ ಬೇಕಾದರೂ ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ನಾನು UPIನ ಸೆಲೆಕ್ಟ್ ಮಾಡಿ ಈ ಶೋ QR code ಅಂತ ಕೊಟ್ಟು ಈ 100 ಈ ಪೇಮೆಂಟ್ ಮಾಡಿದಾಗ ನನ್ನ ಅಕ್ನಾಲೇಜ್ಮೆಂಟ್ ಸ್ಲಿಪ್ ಡೌನ್ಲೋಡ್ ಆಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.